ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮದಲ್ಲಿ ಇರುವ ಕೆನರಾ ಬ್ಯಾಂಕ್ ಶಾಖೆಯು ದಿನನಿತ್ಯವೂ ಕೂಡ ಗ್ರಾಹಕರಿಂದ ತುಂಬಿ ತುಳುಕ್ತಾ ಇದ್ದು ಮೈಲಾರ ಜಾತ್ರೆಯಂತಾಗ್ತಾ ಇದೆ. ಬೆಳ್ಳಟ್ಟಿ ಗ್ರಾಮವು ಕೇಂದ್ರ ಸ್ಥಳವಾಗಿದ್ದು ಇಲ್ಲಿನ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ನಿತ್ಯವೂ ಕೂಡ ಸಾಕಷ್ಟು ಹಣಕಾಸಿನ ವ್ಯವಹಾರವಿದ್ದು ಪ್ರತಿದಿನ ನಾಲ್ಕು ನೂರಕ್ಕೂ ಅಧಿಕ ಗ್ರಾಹಕರು ವ್ಯವಹರಿಸುತ್ತಿದ್ದಾರೆ. ಇಷ್ಟೆಲ್ಲ ಅಧಿಕ ವ್ಯವಹಾರ ಇದ್ರೂ ಕೂಡ ಇಲ್ಲಿನ ಈ ಬ್ಯಾಂಕ್ ಶಾಖೆಯಲ್ಲಿ ಹೆಚ್ಚುವರಿ ಕೌಂಟರ್ಗಳನ್ನು ತೆರೆದು ಅಗತ್ಯಕ್ಕೆ ತಕ್ಕಂತೆ ಸಿಬ್ಬಂದಿಯನ್ನ ಕರ್ತವ್ಯಕ್ಕೆ ನಿಯೋಜನೆ ಮಾಡಿ ಬ್ಯಾಂಕ್ ಶಾಖೆಯನ್ನ ಮೇಲ್ದರ್ಜೆಗೇರಿಸುವ ಕೆಲಸವನ್ನ ಅಧಿಕಾರಿಗಳು ಮಾತ್ರ ಮಾಡಿಲ್ಲ. ಇಲ್ಲಿ ಎಟಿಎಂ ಮಳಿಗೆ ಕೂಡ ಒಂದೇ ಇದ್ದು ಅದು ಸಹ ಸರಿಯಾಗಿ ಕಾರ್ಯನಿರ್ವಹಿಸುವುದಿಲ್ಲ. ಇಲ್ಲಿನ ವ್ಯವಹಾರ ದಟ್ಟಣೆಗೆ ಇನ್ನೊಂದು ಎಟಿಎಂ ಮಳಿಗೆ ಆಗಬೇಕಾಗಿದೆ. ಒಟ್ಟಾರೆ ಇಲ್ಲಿನ ಗ್ರಾಹಕರಿಗೆ ಸಾಕಷ್ಟು ತೊಂದರೆಗಳು ಇದ್ದು ಕಣ್ಮುಚ್ಚಿ ಕುಳಿತಿರುವ ಕೆನರಾ ಬ್ಯಾಂಕಿನ ಹಿರಿಯ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಗ್ರಾಹಕರ ಸಮಸ್ಯೆಗಳಿಗೆ ಕ್ರಮ ಕೈಗೊಳ್ಳಬೇಕಾಗಿದೆ.
ತಡಿ ನೋಡ್ತೇನೆ. ಏನ್ರಿ ಫೋಟೋ ಹಾಕನ್ರಿ ಚಂದ್ರಣ್ಣರ, ಒಂಚೂರು ಬರು ಕೊಡ್ಬೇಕಾಗಿತ್ರಿ ನಾವು. ಇಲ್ಲೇ ಬರ್ರಿ ಹೊರಗೆ ಒಂಚೂರು. ತಡ್ರಿ ಒಂಚೂರು ಆಚೆ ಕಡೆ ಹೋಗ್ತೀವಿ ನಾವು ಅಣ್ಣಾರ ಹಾಗೆ.
ಮುಂಜಾನೆ ಹೆಚ್ಚು ಬಾ ಪಳೆವ.
ಗಾತ್ ತಡ್ರಿ.
ಸರಿ ಬೇ ತಂಗಿ.
ತಡ್ರಿ ತಡ್ರಿ ಒಂಚೂರು.
ಆಕಿ ಹಿಂದಿಲ್ಲ, ಇನ್ನು ಎರಡು ಮಂದಿ ಅದಾರ. ಹಿಂದಿನ ಎರಡು ಮಂದಿ ಅದಾರ. ಬಾಯ್ ಮಾಡ್ಬೇಡಿ ಅಮ್ಮ. ಅದಾರ ತಗೋ. ಅದಾರ.
ಆಕೇನೊಂದು
ನೀ ಸುಮ್ ನಿಂದ್ರ ಯವ್ವ. ನಿಂತಿದ್ಲ ಅದ್ರ ಸಲುವಾಗಿ ನಾ ಹಿಡ್ಕೊಂತೀನಿ ಕೊಡವ ಅಂತ ಹೇಳಿ ಇಸ್ಕೊಂಡ್ಲಾಕಿ. ಯಮ್ಮ ನಿಂದ್ರ ಬೇ.
ನಮ್ದು
ಯವ್ವ ನನ್ ಮೂಗ.
ಏನಿಲ್ಲ, ಬೆಳ್ಳಟ್ಟಿ ಬ್ಯಾಂಕ್ ಒಳಗೆ ಕೆ ವಿ ಕೆನರಾ ಬ್ಯಾಂಕ್ ಆಫ್ ಬೆಳ ಕರ್ನಾಟಕ ಇದ್ರೊಳಗೆ ನಾವು ದುಡ್ಡು ತೆಗಿಯಲಿಕ್ಕೆ ಬಂದಿದ್ದೀವಿ. ಬಟ್ ಇಲ್ಲಿ ಬೆಳೆ ಪರಿಹಾರ ಬಂದಿದೆ, ಬೆಳೆ ಹಾನಿ ಬಂದಿದೆ ಗೊತ್ತಿಲ್ಲ. ಜನರು ಮಾತ್ರ ಸಿಕ್ಕಾಪಟ್ಟೆ ಇದ್ದಾರೆ. ಈ ಥರ ಜನ ನಾವು ಮೈಲಾರದಾಗ ನೋಡಿದ್ದು, ನೆಕ್ಸ್ಟ್ ಟೈಮ್ ನೋಡ್ತಾ ಇರೋದು ಈ ಕೆನರಾ ಬ್ಯಾಂಕಲ್ಲಿ. ಬಟ್ ಇಲ್ಲಿ ವ್ಯವಸ್ಥೆಗಳು ಸರಿ ಇಲ್ಲ. ಅಂದರೆ ಕೌಂಟ್ರ್ ಎಲ್ಲ ಡಬಲ್ ಆಗುತ್ತೆ, ತಿರ್ಗಾ.
ಎ ಟಿ ಎಮ್ ನೋಡಿದ್ರೆ ಒಂದೇ ಇರುತ್ತೆ, ವಾರದಲ್ಲಿ ಒಂದು ದಿವಸ ಓಪನ್ ಇರುತ್ತೆ, ಮಿಕ್ಕಿರೋ ದಿವಸ ಓಪನ್ ಇರಲ್ಲ. ವ್ಯವಸ್ಥೆಗಳು ಸರಿ ಇಲ್ಲ. ಬಟ್ ಆದಷ್ಟು ಇದು ಮೇಲ್ದರ್ಜೆಯವರು ಇದನ್ನು ಗಮನಕ್ಕೆ ತಗೊಂಡು ಬ್ಯಾಂಕನ್ನು ಇದನ್ನು ಹೆಚ್ಚುವರಿ ಮೇಲ್ದರ್ಜೆಗೆ ಏರ್ಸೋದು ಉತ್ತಮ. ಯಾಕಂದರೆ ಡೈಲಿ ಇದೇ ಥರ ಜನ ಇರುತ್ತೆ, ಕೌಂಟ್ರ್ಗಳು ಇರ್ಬೇಕು. ಆಮೇಲೆ ಎಂಟ್ರಿ ಮಾಡೋರಿಲ್ಲ, ಎಂಟ್ರಿ ಮಾಡೋ ಮಿಷಿನ್ ಕರೆಕ್ಟ್ ಇಲ್ಲ. ಪಾಪ ಬ್ಯಾಂಕ್ ವ್ಯವಸ್ಥಾಪಕರ ಹತ್ರ ಹಳ್ಳಿ ಜನ ಎಲ್ಲ ಜಗಳ ಮಾಡ್ತಾರೆ. ಅದನ್ನು ಅವರು ಸಿಬ್ಬಂದಿ ಕೊರತೆ ಇರೋದ್ರಿಂದ ಅವರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ಇದನ್ನು ತ ದಯವಿಟ್ಟು ಮೇಲ್ದರ್ಜೆಗೆ ಏರಿಸಿ ಏನಾದರೂ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದನ್ನು ಗಮನಕ್ಕೆ ತಗೊಂಡು ಸಾಮಾನ್ಯ ಜನರಿಗೆ ಆಗ್ತಕ್ಕಂಥ ಕಷ್ಟನ ಪರಿಹರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ. ನನ್ನ ಹೆಸರು ಸಂಗಪ್ಪ ಶಿವಪ್ಪ ರಾವತ್ ಅಂತೇಳಿ, ಸುಗನಹಳ್ಳಿ ಅವರು.
ಎಲ್ಲಾರು ಫೋಟೋ ಹೊಡ್ಕೊಂಡ್ ಕಳಿಸ್ತೇನಪ್ಪ.
ಏನ್ರಿ ಫೋಟೋ ಹಾಕನ್ರಿ ಚಂದ್ರಣ್ಣರ, ಒಂಚೂರು ಬರ್ ಕೊಡ್ಬೇಕಾಗಿತ್ರಿ ನೀವು. ಇಲ್ಲೇ ಬರ್ರಿ ಹೊರಗೆ ಒಂಚೂರು. ತಡ್ರಿ ಒಂಚೂರು ಆಚೆ ಕಡೆ ಹೋಗ್ತೀವಿ ನಾವು ಅಣ್ಣಾರ ಹಾಗೆ.
ಮುಂಜಾನೆ ಹೆಚ್ಚು ಬಾ ಪಳೆವ.
ಗಾತ್ ತಡ್ರಿ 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 ಒಂಚೂರು.
ಸರಿ ಬೇ ತಂಗಿ.
ಆಕಿ ಹಿಂದಿಲ್ಲ, ಇನ್ನು ಎರಡು ಮಂದಿ ಅದಾರ. ಆ ಹೆಣ್ಮಕ್ಳ ಹಿಂದಿನ್ನು ಎರಡು ಮಂದಿ ಅದಾರ. ಬಾಯ್ ಮಾಡ್ಬೇಡಿ ಅಮ್ಮ. ಅದಾರ ತಗೋ, ಅದಾರ.
ಯಾರು
ನೀ ಸುಮ್ ನಿಂದ್ರ ಯವ್ವ. ನಿಂತಿದ್ಲ, ಅದ್ರ ಸಲುವಾಗಿ ನಾ ಹಿಡ್ಕೊಂತೀನಿ ಕೊಡವ ಅಂತ ಹೇಳಿ ಇಸ್ಕೊಂಡ್ಲಾಕಿ. ಯಮ್ಮ ನಿಂದ್ರ ಬೇ.
ನಮ್ದು
ಯವ್ವ ನನ್ ಮೂಗ.
ನಿಂದರ ಐತೆ. ಹಾ ಹಂಗಾರ ಮಾಡ. ಏನ್ ಹೋಗ್ಬೇಕು ಮುಂದ್ ಹೋದ್ರೆ ಏನಾಗಲ್ಲ. ಬೇಮ ನನ್ನ ಐತೆ ನಿಂದು.
ಇಲ್ಲಿ ನೋಡಿ ಇವ್ರಿಂದ.